Hi friends, good morning, welcome back to my YouTube channel. ಇವತ್ತು ಮಗನಿಗೆ ಬಾಕ್ಸಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಸೊ ಪಲ್ಯ ಏನೂ ಮಾಡಿರಲಿಲ್ಲ, ಬರೀ ಚಪಾತಿ ಮಾಡಿ ಕಳಿಸಿದ್ದೆ ಅವನಿಗೆ. ಪಲ್ಯ ಏನೂ ತಿನ್ನಲ್ಲ ಅವನು, ಬರೀ ಚಪಾತಿ ಮಾತ್ರ ಹಾಕಿ ಕಳಿಸ್ಬೇಕು, ಇಲ್ಲ ಚಟ್ನಿ ಹಾಕಿ ಕಳಿಸ್ಬೇಕು. ಚಟ್ನಿ ಅಂದ್ಬಿಟ್ರೆ ಏನು ಪಲ್ಯ ತಿನ್ನಲ್ಲ. ಸೊ ಹಂಗಾಗಿ ಚಪಾತಿ ಮಾಡಿಬಿಟ್ಟು ಕಳಿಸ್ಬಂಡೆ. ಚಿಂಟುನು ಬೇಗನೆ ಎದ್ದಿದ್ದ, ಹೊಟ್ಟೆ ಹಸಿವು ಅಂತ ಇದ್ದ. ಸೊ ಒಂದೆರಡು ಪಾತ್ರೆ ಇದ್ದು ತಿಕ್ಕನ ಅಂದ್ಕೊಂಡೆ. ಫಸ್ಟ್ ಹೊಟ್ಟೆ ಹಸಿವು ಅಮ್ಮ ಅಂತ ಇದ್ದ. ಸೊ ಅವನಿಗೆ ಚಪಾತಿ ಮಾಡ್ತಾಯಿದ್ದೇನೆ. ಚಪಾತಿ ಮಾಡಿಬಿಟ್ಟು ಫಸ್ಟ್ ಅವನಿಗೆ ತಿನ್ನಿಸಿ ಆಮೇಲೆ ಮಾಡ್ಕೋಬೇಕು ನನಗೂ ಮತ್ತು ಮಾವಂಗೂ. ಬಿಸಿ ಬಿದ್ದರೆ ತಿನ್ನೋಕ್ಕಾಗುತ್ತೆ, ಆರಿಬಿಟ್ರೆ ತಿನ್ನೋದೇ ಇಲ್ಲ. ಸೊ ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟೇ ಮಾಡಿರ್ತೀನಿ, ಹಿಟ್ಟು ಎತ್ತಿಟ್ಟಿರ್ತೀನಿ ಅಷ್ಟೇ. ನಮ್ಮ ಗುಂಡು ಫಸ್ಟ್ ತಿಂದಿದ್ದ, ಮತ್ತು ನನ್ನ ಜೊತೆ ಒಂಚೂರು ತಿಂತಾ ಇದ್ದಾನೆ. ನಾವು ಆಲ್ಮೋಸ್ಟ್ ಡೈನಿಂಗ್ ಟೇಬಲ್ ಅಂತೂ ಯೂಸೇ ಮಾಡಲ್ಲ, ಸುಮ್ಮನೆ ಶೋಕ್ ತಂದಿಟ್ಟಿದ್ದೀವಿ ಅಡುಗೆ ಮನೇಲಿ. ಹೊರ್ಗಡೆ ಟಿವಿ ಮುಂದೆನೇ ಊಟ ಮಾಡೋದು. ಹಾಲ್ ಇಲ್ಲೂ ಆ್ಯಕ್ಚುಲಿ ಟಿವಿ ಸ್ಟ್ಯಾಂಡ್ ಇದೆ, ಬಟ್ ಇಲ್ಲೊಂದು ಟಿವಿ ಹಾಕಿಲ್ಲ. ಹಾಲಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ. ಇವತ್ತು ಯಾಕೋ ಇಲ್ಲೇ ಕೂರೋಣ ಅಮ್ಮ ಅಂತಂದ. ಸೊ ಹಂಗಾಗಿ ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಆ ಕಿಚನ್ ಮಾಡಿದರೆ ಓಪನ್ ಕಿಚನ್ ಮಾಡಬೇಕು ಅಂತ ಅಂದರೆ ಚೆನ್ನಾಗಿರುತ್ತೆ. ಅಂದರೆ ಟಿವಿ ಮುಂದೆನೇ ಡೈನಿಂಗ್ ಟೇಬಲ್ ಹಾಕಬೇಕು. ಸೊ ಅಡುಗೆ ಮನೆ ಮಾಡಿಕೊಂಡು ಊಟ ಮಾಡ್ಬೋದು. ನಮ್ಮದು ಅಡುಗೆ ಮನೆ ಫುಲ್ ಒಳಗಾಗ್ಬಿಡುತ್ತೆ, ಟಿವಿ ಏನೋ ಕಾಣಲ್ಲ, ಅದಕ್ಕಾಗಿ ಅಲ್ಲೇ ಊಟ ಮಾಡ್ತಾಯಿರ್ತೀವಿ ನಾವು. ಚಪಾತಿ ಎಲ್ಲ ತಿಂದ್ಕೊಂಡು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಒರೆಸಿ ಪೂಜೆ ಮಾಡ್ತಾಯಿದ್ದೀನಿ. ನಿನ್ನೆ ಗ್ರಹಣ ಅಲ್ವಾ, ಎಲ್ಲನೂ ಹೂವೆಲ್ಲ ಎತ್ತಾಕಿ ಕಳಶ ನೀರೆಲ್ಲ ಚೇಂಜ್ ಮಾಡಿ ಎಲ್ಲನೂ ಪೂಜೆ ಮಾಡಬೇಕು. ಬೇರೆ ಹೂವೆಲ್ಲ ಹಾಕಿ ಹೂವು ಬಾಳೆಹಣ್ಣು ಹಾಕಿ. ಸೊ ಹಾಗಾಗಿ ಬೆಳ್ಳಿ ಪಾತ್ರೆ ಏನು ತೊಳಿಲಿಲ್ಲ, ತಿಕ್ಕಲಿಲ್ಲ, ಜಸ್ಟ್ ಹಂಗೆ ತೊಳೆದ್ಬಿಟ್ಟು ಕಳಶದ ನೀರೆಲ್ಲ ಚೇಂಜ್ ಮಾಡಿ ಪೂಜೆ ಮಾಡಿದ್ದೀನಿ. ಹಾಗೆ ಈಗ ಮಾನಮಿಗೆ ಪಿತೃಪಕ್ಷ ಹಬ್ಬ ಮಾಡಬೇಕು ನಮ್ಮ ಮನೆಯಲ್ಲಿ, ಅವಾಗೆಲ್ಲನೂ ತೊಳ್ಕೊಂಡು ಕ್ಲೀನಾಗಿ ಮಾಡಬೇಕು. ನಮ್ಮ ಚಿಂಟುನೇ ಪೂಜೆ ಮಾಡ್ತಾ ಇದ್ದಾನೆ ನನ್ನ ಜೊತೆಗೆ ಸೇರಿ. ಪೂಜೆ ಮಾಡ್ತಾ ಮಾಡ್ತಾ ಅರಿಶಿನ ಕುಂಕುಮ ಎಲ್ಲ ನನ್ನ ಹಣೆಗೆ ತಲೆಗೆಲ್ಲ ಹಚ್ಚಿದ್ದ, ಅವನು ಹಚ್ಕೊಂಡಿದ್ದಾನೆ. ನಾನು ಬಾಗಿಲಿಗೆ ಹಚ್ತಾ ಇರ್ತೀನಿ, ಸೊ ಅವನು ಎಲ್ಲ ಕಡೆ ಹಚ್ತಾ ಇರ್ತಾನೆ. ನಾನು ರಂಗೋಲಿ ಹಾಕ್ತಾಯಿದ್ರೆ ರಂಗೋಲಿ ಹಾಕ್ತಾನೆ ಕೆಳಗಡೆ. ಸೊ ನಾನು ಏನೇ ಕೆಲಸ ಮಾಡಿದರೂ ಭಾಗಿಯಾಗ್ತಾನೆ. ಎಲ್ಲ ಕೆಲಸ ಮಾಡಿ ಕೂರೋ ಅಷ್ಟೊತ್ತಿಗೆ ಮಗನ ಟೈಮ್ ಆಗಿತ್ತು. ಸೊ ಅವನು ಚಿಂಟು ಅವರಪ್ಪನ ಜೊತೆ ಇದ್ದ. ದಿಶುನ್ ಪಿಕಪ್ ಮಾಡಿಕೊಂಡು ಹಾಗೆ ಎಗ್ ತೊಗೊಂಬಂದೆ. ಟೊಮೆಟೊ ಸಾಂಬಾರಿತ್ತು, ಒಂದೆರಡು ಎಗ್ ಬೇಯಿಸ್ಬಿಡ್ತೀನಿ ಅಷ್ಟೇ. ಅನ್ನ ಬಿಸಿ ಅನ್ನ ಮಾಡಿ ಊಟ ಮಾಡಿಸಿ ಮಲಗಿಸ್ಬೇಕು ಮಕ್ಕಳನ್ನ. ಊಟ ಮಾಡಿಸಿ ಮಲಗಿಸೋ ಅಷ್ಟೊತ್ತಿಗೆ ಸಾಕಾಗೋಯ್ತು, ಪಾತ್ರೆನೂ ತಿಕ್ಕಿರಲಿಲ್ಲ. ಫಸ್ಟ್ ಇಬ್ಬರನ್ನೂ ಮಲಗಿಸ್ಬಿಟ್ಟೆ, ಇಲ್ಲೇ ಹಾಲಲ್ಲೇ ಮಲಗಿಸ್ದೆ, ಇವತ್ತು ರೂಮಲ್ಲಿ ಮಲಗಿಸ್ಲಿಲ್ಲ.
ಮಲಗಿಸ್ಬಿಟ್ಟು ಇವಾಗ ಒಂಚೂರು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕೆಲ್ಲ ಹಾಗೆ ಬಿಸಾಕಿದ್ದೆ. ಫುಲ್ ಎಲ್ಲನೂ ಕ್ಲೀನ್ ಮಾಡೋ ಅಷ್ಟೊತ್ತು ಸಾಕಾಗೋಗುತ್ತೆ. ಅಡುಗೆ ಮನೆ ಬೇರೆ ದೊಡ್ಡದು, ಇಷ್ಟು ಕ್ಲೀನ್ ಮಾಡಿರ್ತೀನಿ, ಮತ್ತೆ ಅಡುಗೆ ಮಾಡಿದ್ಮೇಲೆ ಮತ್ತೆ ಗಲೀಜಾಗುತ್ತೆ. ಮಗ ಎದ್ದ ತಕ್ಷಣ ದೋಸೆ ಬೇಕು ಅಂತ ಅಳ್ತಾ ಇದ್ದ. ಸೊ ಹಾಗಾಗಿ ನಾನು ಅಕ್ಕಿ ನೆನೆ ಹಾಕಿದ್ದೆ ನಾಳೆ ದೋಸೆಗೆ ಅಂತ. ಸೊ ಅದನ್ನೇ ರುಬ್ಬಿ ಇವಾಗ ದೋಸೆ ಮಾಡಿಕೊಡ್ಬೇಕು. ನಮ್ಮದು ಇಶು ಅಂತೂ ತುಂಬ ಹಠಮಾರಿ, ಬೇಕಂದಿದ್ದು ಬೇಕೇ ಬೇಕು. ಸೊ ಅಕ್ಕಿ ರುಬ್ಬುವಾಗ ಸ್ವಲ್ಪ ಅದಕ್ಕೆ ಅನ್ನ ಹಾಕಿ ರುಬ್ಬಬೇಕು, ಮೆತ್ತಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ ದೋಸೆ ಗರಿ ಗರಿಯಾಗಿ. ಸೊ ನಾಳೆಗಾಗಷ್ಟು ರುಬ್ತೀನಿ. ಈಗ ಇವಂಗೆ ಇನ್ಸ್ಟೆಂಟಾಗಿ ಮಾಡಿಕೊಡ್ಬೇಕಂದ್ರೆ ಒಂದು ಸ್ವಲ್ಪ ಸಪ್ರೇಟಾಗಿ ರುಬ್ತಾಯಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ, ಅದಕ್ಕೆ ಒಂಚೂರು ಮೈದಾ ಹಿಟ್ಟು, ಹಂಗೆ ಸ್ವಲ್ಪ ಅನ್ನ ಹಾಕಿ ರುಬ್ಬಬೇಕು. ಇನ್ಸ್ಟೆಂಟಾಗಿ ಮಾಡ್ಬೋದು, ಚೆನ್ನಾಗಿ ಬರ್ತವೆ. ಮೈದಾ ಹಿಟ್ಟು ಹಾಕಿಲ್ಲ ಅಂದರೆ ಸ್ವಲ್ಪ ರಫಾಗಿ ಬರ್ತವೆ, ಯಾಕೆಂದರೆ ಹಿಟ್ಟು ನೆನೆದಿರಲ್ಲ. ಸೊ ಹಿಟ್ಟು ನೆನೆದ ಮೇಲೆ ಮಾಡಬೇಕು ಅಂದರೆ ಇವನು ನಿಲ್ತಾ ಇಲ್ಲ ನನ್ನ ಮಗ. ಸೊ ಈಗೀಗ ಅರ್ಜೆಂಟಿಗೆ ದೋಸೆ ಹಿಟ್ಟು ನೋಡಿದ ತಕ್ಷಣ ದೋಸೆ ಬೇಕು ಅಂತ ಅಳ್ತಾ ಇದ್ದ ಎದ್ದ ತಕ್ಷಣ. ಸೊ ಹಾಗಾಗಿ ಆಗ ರುಬ್ಬಿಟ್ಟು ಮಾಡಿಕೊಡ್ತೀನಿ. ಎಲ್ಲರ ಮನೇಲೂ ಇದೇ ಥರ ಮಕ್ಕಳು, ಹಠಮಾರಿ ಮಕ್ಕಳು ಇರ್ತವೆ. ಅರ್ಜೆಂಟಾಗಿ ದೋಸೆ ಬೇಕು ಅಂದರೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಅಕ್ಕಿ ನೆನೆ ಹಾಕಿರೋ ಅಕ್ಕಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ರುಬ್ಬಿದರೆ ಚೆನ್ನಾಗಿ ಬರ್ತವೆ. ಒಂದು ಜಾರ್ ಮಾತ್ರ ಇವಾಗ ಇನ್ಸ್ಟೆಂಟಾಗಿ ರುಬ್ಬಿದ್ದೆ, ಮಿಕ್ಕಿರೋದೆಲ್ಲ ನಾಳೆಗಾಗುತ್ತೆ. ಇಬ್ಬರು ಅಳ್ತಾ ಇದ್ದಾರೆ, ಯಾಕೋ ಇವತ್ತು ಲೇಟಾಗಿ ಮಲಗಿದ್ರು, ಲೇಟಾಗಿದ್ದರು, ಯಾಕೋ ಅಳ್ತಾ ಇದ್ದಾರೆ ದೋಸೆ ಬೇಕು ಅಂತ. ದೋಸೆ ಮಾಡಿಬಿಟ್ಟು ತಿನ್ನಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬ್ಲಾಗ್ನ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ಮತ್ತು ರಿಪ್ಲೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.